ಎಸ್, ಮತ್ತೊಂದು ಬ್ರೇಕಿಂಗ್ ಸ್ಟೋರಿ ಇದು ರಾಯಬಾಗದಿಂದ. ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿ ಸುರೇಶ್ ಕುಡಿದು ವಾಹನ ಚಲಾಯಿಸ್ತಾ ಇದ್ರಂತೆ. ಬನ್ನಿ ನೋಡ್ಕೊಂಬರೋಣ. ಸಮುದ್ರ ರಾಯಬಾಗದಲ್ಲಿ ಕುಡಿದು ಗಾಡಿ ಓಡಿಸ್ತಾ ಇದ್ದಂತಹ ಸರ್ಕಾರಿ ಅಧಿಕಾರಿ, ತಾಲೂಕು ಪಂಚಾಯಿತಿ ಅಧಿಕಾರಿಯಿಂದ ಸರ್ಕಾರಿ ವಾಹನ ದುರ್ಬಳಕೆಯಾಗಿದೆ. ಸಮುದ್ರ ಬಾರ್ನಲ್ಲಿ ಮದ್ಯಪಾನ ಸೇವಿಸಿದ ಅಧಿಕಾರಿ ಜೊತೆಗೆ ವಾಹನ ಚಾಲಕನು ಕೂಡ ಮದ್ಯ ಸೇವಿಸಿದಾನಂತೆ. ವರದಿಗಾರನನ್ನ ಕಂಡು ಪರಾರಿ ಆಗ್ತಾ ಇದ್ದಂತಹ ಅಧಿಕಾರಿಗಳು ಇದು ರೆಡ್ ಹ್ಯಾಂಡ್ ಆಗಿ ಸಿಗಾಕೊಂಡಿರ್ತಕ್ಕಂಥದ್ದು. ಸಾರ್ವಜನಿಕ ವಲಯದಲ್ಲಿ ತನಿಖೆಗೆ ಆಗ್ರಹಿಸಲಾಗಿದೆ. MLC ಮಾಡಿಸ್ಬೇಕು ಇವ್ರನ್ನ ಇಮಿಡಿಯೇಟ್ಲಿ ಕರ್ಕೊಂಡೋಗಿ ನಿಮ್ಗೆ ಮತ್ತೊಂದು ವಿಂಡೋದಲ್ಲಿ ತೋರಿಸ್ತಾ ಇದ್ದಾವೆ ನೋಡಿ. ಅದು ಸರ್ಕಾರದ ಎಂಬ್ಲಮ್ ಇರುವಂತಹ ಗಾಡಿ, ಆ ಗಾಡಿನಲ್ಲಿ ಬಂದು ನೀವು ಹೆಂಡ ಸರಾಯಿ ಕುಡ್ಕೊಂಡು ಅಲ್ಲಿ ನೋಡಿ, ಆ ವಿಡಿಯೋದಲ್ಲಿ ನಾವು ತೋರಿಸ್ತಾ ಇದ್ದೇವೆ. ಧೂಮಪಾನ ಮದ್ಯಪಾನ ಆರೋಗ್ಯಕ್ಕೆ ಹಾನಿಕರ. ಅಂಥದ್ರೊಳಗಡೆ ಸರ್ಕಾರಿ ವಾಹನವನ್ನೇ ಬಳಸ್ಕೊಂಡು ಡ್ರೈವರ್ ಜೊತೆ ಅಧಿಕಾರಿನೂ ಕುಡ್ಕೊಂಡು, ಡ್ರೈವರು ಕುಡ್ದಿದ್ದಾನೆ, ಆ ಅಧಿಕಾರಿನೂ ಕುಡ್ದಿದ್ದಾನೆ. ಇದೀಗ ಸಾರ್ವಜನಿಕ ವಲಯದಲ್ಲಿ ಸಾಕಷ್ಟು ವಿರೋಧ ವ್ಯಕ್ತವಾಗ್ತಾ ಇದೆ. ರಾಯಬಾಗ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿ ಸುರೇಶ್ ಹಾಗೂ ವಾಹನ ಚಾಲಕ ಬೆಳಗಾವಿಯಲ್ಲಿ ಸರ್ಕಾರಿ ಕೆಲಸದ ನಿಮಿತ್ತ ತೆರಳುತ್ತಾ ಇದ್ದಾಗ ಸರ್ಕಾರಿ ವಾಹನವನ್ನ ದುರ್ಬಳಕೆ ಮಾಡಿಕೊಂಡಂತಹ ಆರೋಪ ಕೇಳಿ ಬಂದಿದೆ. ಬೆಳಗಾವಿಯ ಸಮುದ್ರ ಬಾರ್ ಅಂಡ್ ರೆಸ್ಟೋರೆಂಟ್ನಲ್ಲಿ ಮದ್ಯ ಸೇವಿಸಿ ಅಥವಾ ಕುಡ್ಕೊಂಡು ನಂತರ ವಾಹನ ಚಲಾಯಿಸ್ತಾ ಇದ್ದಾರೆ ಅಂತ ವರದಿಯಾಗಿದೆ. ಈ ಘಟನೆಗೆ ಸಂಬಂಧಿಸಿದಂತೆ ತನಿಖೆ ನಡೆಸುವಂತೆ ಸಾರ್ವಜನಿಕ ವಲಯದಲ್ಲಿ ಆಗ್ರಹ ವ್ಯಕ್ತವಾಗ್ತಾ ಇದೆ. ಸಂಜೆ ವೇಳೆ ಕಾರ್ಯನಿರ್ವಾಹಕ ಅಧಿಕಾರಿ ಹಾಗೂ ಚಾಲಕ ಸರ್ಕಾರಿ ವಾಹನದಲ್ಲಿ ಸಮುದ್ರ ಬಾರ್ ಅಂಡ್ ರೆಸ್ಟೋರೆಂಟ್ಗೆ ತೆರಳಿ ಮದ್ಯ ಸೇವನೆ ಮಾಡಿದ್ದಾರೆ ಎನ್ನಲಾಗಿದೆ. ಅದರದ್ದು ಸಂಬಂಧಪಟ್ಟಂತಹ ದೃಶ್ಯಾವಳಿಗಳನ್ನು ನಾವು ಸ್ಕ್ರೀನ್ ಮೇಲೆಗಡೆ ತೋರಿಸ್ತಾ ಇದ್ದೇವೆ. This is wrong. ಬುದ್ಧಿ ಹೇಳಬೇಕಾದವರೇ ಈ ರೀತಿ ಮಾಡುವಂತಹದ್ದು ಎಷ್ಟರ ಮಟ್ಟಿಗೆ ಸರಿ? ಕುಡಿದು ಗಾಡಿ ಓಡಿಸಿ ಇನ್ಯಾರ್ದೋ ಪ್ರಾಣ ತೆಗಿಲಿಕ್ಕೆ ಸರ್ಕಾರಿ ಅಧಿಕಾರಿಗಳೂ ಮುಂದಾಗ್ಬಿಟ್ರೆ ನಿಮ್ಗೊಂದು ಜವಾಬ್ದಾರಿಯುತವಾದಂಥ ಸ್ಥಾನದಲ್ಲಿದ್ದೀನಿ ಅನ್ನೋ ಒಂದು ಸಣ್ಣ ಗಿಲ್ಟ್ ಇರಲ್ವಾ? ಅಥವಾ ನಾನು ಸಮಾಜಕ್ಕೆ ಪ್ರೇರಣೆದಾಯಕವಾಗಿರ್ಬೇಕು, ನಾನೊಂದು ದೊಡ್ಡ ಚೇರ್ ಮೇಲೆ ಕೂತ್ಕೊಂಡಿದ್ದೀನಿ, ಇದ್ರ ಬಗ್ಗೆ ಸ್ವಲ್ಪನೂ ಡಿಸ್ಟರ್ಬೇ ಆಗಲ್ವಾ ನಿಮ್ಗಳಿಗೆ ಅಂತ. ಸರ್ಕಾರದ ನಿಯಮಗಳ ಪ್ರಕಾರ ಸರ್ಕಾರಿ ವಾಹನವನ್ನ ವೈಯಕ್ತಿಕ ಕೆಲಸಗಳಿಗೆ ದುರ್ಬಳಕೆಯಾಗದಂತೆ ಅಥವಾ ಕುಡಿದು ವಾಹನ ಚಲಾವಣೆ ಮಾಡುವಂತಹ ಕುಡಿದು ವಾಹನ ಚಾಲನೆ ಮಾಡುವಂತಹದ್ದು ಕಾನೂನು ಬಾಹಿರ ಅನ್ನುವಂತಹದ್ದು ನಾವು ಹೇಳ್ಬೇಕಾ ನಿಮ್ಗಳಿಗೆ? ನೀವೆಲ್ಲ ಸರ್ಕಾರಿ ಅಧಿಕಾರಿಗಳಲ್ವಾ? ಎಕ್ಸಾಮ್ ಬರ್ತಾನೆ ಪಾಸಾಗಿ ಬಂದ್ರಿ ನೀವೆಲ್ಲ. I think so, ನಾನು ನೀವೆಲ್ಲ ಎಕ್ಸಾಮ್ ಬರದೇ ಪಾಸಾಗಿಯೇ ಬಂದಿದ್ದು ಕೂತ್ಕೊಂಡಿದ್ದೀರಿ ಅಂತ ಅನ್ಕೊಂಡಿದ್ದೀನಿ. ಈ ನಿಯಮಗಳನ್ನ ಉಲ್ಲಂಘಿಸಿದಿರುವಂತಹ, ಅಂದ್ರೆ ಈ ನಿಯಮವನ್ನ ಉಲ್ಲಂಘಿಸಿರುವಂತಹ ಗಂಭೀರ ಆರೋಪ ಇದೀಗ ಕೇಳಿ ಬಂದಿರುವಂತಹದ್ದು. ಘಟನೆ ಬೆಳಕಿಗೆ ಬರ್ತಾ ಇದ್ದಂತೆ ಕಾರ್ಯನಿರ್ವಾಹಕ ಅಧಿಕಾರಿ ಮತ್ತು ಚಾಲಕ ಸ್ಥಳದಿಂದ ಪರಾರಿಯಾದರು. ವರದಿಗಾರನನ್ನ ಕಂಡು ಕೂಡಲೇ ಅವರು ಭಯಭೀತರಾಗಿ ತಪ್ಪಿಸಿಕೊಂಡಿದ್ದಾರೆ. ಈ ಘಟನೆಯು ಅಧಿಕಾರಿಗಳ ನಿರ್ಲಕ್ಷ್ಯ ಮತ್ತು ದುರ್ವರ್ತನೆಗೆ ಹಿಡಿದ ಕೈಗನ್ನಡಿಯಾಗಿದೆ ಅಂತ ಸಾರ್ವಜನಿಕರು ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಈ ಕುರಿತು ಪ್ರತಿಕ್ರಿಯೆ ನೀಡಲು ಯತ್ನಿಸಿದಾಗ, ಅಂದ್ರೆ ಪ್ರತಿಕ್ರಿಯೆ ಕೇಳಲು ಯತ್ನಿಸಿದಾಗ ಮೇಲಾಧಿಕಾರಿಗಳು ಲಭ್ಯವಾಗಲ್ಲ. ಶೀಘ್ರವೇ ತನಿಖೆ ನಡೆಸಿ ತಪ್ಪಿತಸ್ಥರ ವಿರುದ್ಧ ಸೂಕ್ತ ಕ್ರಮ ಕೈಗೊಳ್ಳಬೇಕು ಅಂತ ಸಾರ್ವಜನಿಕ ವಲಯದಲ್ಲಿ ಒತ್ತಾಯ ಹೆಚ್ಚಾಗಿದೆ. ಇಂತಹ ಘಟನೆಗಳು ಸರ್ಕಾರದ ವರ್ಚಸ್ಸಿಗೆ ಧಕ್ಕೆ ತರ್ತದೆ. ಹೀಗಾಗಿ ಸರ್ಕಾರಿ ಅಧಿಕಾರಿಗಳು ಮತ್ತು ನೌಕರರು ಜವಾಬ್ದಾರಿಯುತವಾಗಿ ವರ್ತಿಸಬೇಕು ಅಂತ ಹಲವರು ಅಭಿಪ್ರಾಯವನ್ನು ಕೂಡ ವ್ಯಕ್ತಪಡಿಸಿದ್ದಾರೆ.
ಗಾಡಿ ಕೂಡ ಇಲ್ಲೇ ಬಂತು. ಈಗ ವೀಕ್ಷಕರೇ, ಗಾಡಿ ಕೂಡ ಇಲ್ಲೇ ಬಂತು. ಈ ಭ್ರಷ್ಟ ಅಧಿಕಾರಿ ಎಷ್ಟರ ಮಟ್ಟಿಗೆ ಇರಬೇಕು ಅನ್ನೋದನ್ನ ನೋಡಿ ತಮ್ಮ ವಾಹನವನ್ನ ಕೂಡ ಈಗ ಕರೆದುಕೊಂಡು ಬರ್ತಾರೆ. ಎಂತ ನೋಡಿ, ವಾಹನವು ಕೂಡ ಈಗ ಹೋಯ್ತು. ಎಷ್ಟು ಈಗ ವೀಕ್ಷಕರೇ, ಗಾಡಿ ಕೂಡ ಇಲ್ಲೇ ಬಂತು. ಈ ಭ್ರಷ್ಟ ಅಧಿಕಾರಿ ಎಷ್ಟರ ಮಟ್ಟಿಗೆ ಇರಬೇಕು ಅನ್ನೋದನ್ನ ನೋಡಿ ತಮ್ಮ ವಾಹನವನ್ನ ಕೂಡ ಈಗ ಕರೆದುಕೊಂಡು ಬರ್ತಾರೆ. ಎಂತ ನೋಡಿ, ವಾಹನವು ಕೂಡ ಈಗ ಹೋಯ್ತು. ಎಷ್ಟು ಈಗ ವೀಕ್ಷಕರೇ, ಗಾಡಿ ಕೂಡ ಇಲ್ಲೇ ಬಂತು. ಈ ಭ್ರಷ್ಟ ಅಧಿಕಾರಿ ಎಷ್ಟರ ಮಟ್ಟಿಗೆ ಇರಬೇಕು ಅನ್ನೋದನ್ನ ನೋಡಿ ತಮ್ಮ ವಾಹನವನ್ನ ಕೂಡ ಈಗ ಕರೆದುಕೊಂಡು ಬರ್ತಾರೆ. ಎಂತ ನೋಡಿ, ವಾಹನ. ಈಗ ವೀಕ್ಷಕರೇ, ಈಗ ವೀಕ್ಷಕರೇ, ಗಾಡಿ ಕೂಡ ಇಲ್ಲೇ ಬಂತು. ಈ ಭ್ರಷ್ಟ ಅಧಿಕಾರಿ ಎಷ್ಟರ ಮಟ್ಟಿಗೆ ಇರಬೇಕು ಅನ್ನೋದನ್ನ ನೋಡಿ ತಮ್ಮ ವಾಹನವನ್ನ ಕೂಡ ಈಗ ಕರೆದುಕೊಂಡು ಬರ್ತಾರೆ. ಎಂತ ನೋಡಿ, ವಾಹನವು ಕೂಡ ಈಗ ಹೋಯ್ತು.
ಎಸ್, ಕಾರ್ಯನಿರ್ವಾಹಕ ಅಧಿಕಾರಿ ಸುರೇಶ್ ಹಾಗೂ ಚಾಲಕ ಬೆಳಗಾವಿನಲ್ಲಿ ಸರ್ಕಾರಿ ವಾಹನವನ್ನ ದುರ್ಬಳಕೆ ಮಾಡ್ಕೊಂಡಿದ್ದಾರೆ. ಯಾವ ಕಾರಣಕ್ಕೆ ಅಂತಂದ್ರೆ ಬಾರಲ್ಲಿ ಕೂತ್ಕೊಂಡು ಕುಡಿಲಿಕ್ಕೆ ಮತ್ತು ಕುಡಿದು ಮತ್ ಮನೆ ಸೇರ್ಕೊಳ್ಳಿಕ್ಕೆ ಸರ್ಕಾರಿ ಕಾರನ್ನು ಉಪಯೋಗಿಸಿದ್ದಾರೆ. ಮೊದಲನೇ ತಪ್ಪು ಕುಡಿದು ವಾಹನ ಚಲಾಯಿಸೋದು, ಎರಡನೇ ತಪ್ಪು ಸರ್ಕಾರಿ ವಾಹನವನ್ನು ಇಂಥ ಕೆಲಸಗಳಿಗೆ ದುರ್ಬಳಕೆ ಮಾಡ್ಕೊತಾ ಇರೋದು, ಮೂರನೇದು ನಿಮಗೆ ಮಾನ ಮರ್ಯಾದೆ ಏನಾದರೂ ಇದ್ರೆ ಇಂಥ ಕೆಲಸ ಮಾಡ್ಲಿಕ್ಕೆ ಧೈರ್ಯ ಎಲ್ಲಿಂದ ಬರುತ್ತೆ ಅಂತ. ಮನೆ ಈ ಬಗ್ಗೆ ಹೆಚ್ಚಿನ ವರದಿಯನ್ನ ಪಡೆದುಕೊಳ್ಳೋಣ ಬೆಳಗಾವಿ ವರದಿಗಾರ ನಾಗನಗೌಡ ಪಾಟೀಲ್ರಿಂದ. ಪಾಟೀಲ್ರೆ, ಏನ್ ಸಮಾಚಾರ, ಏನ್ರಿ ಇದು ಬೆಳಗಾವಿನಲ್ಲಿ?
ಸರ್, ಏನಂತಂದ್ರೆ ಒಂದು ನಾಗರಿಕ ಅಂದ್ರು ಏನು ತಲೆ ತಗ್ಗಿಸುವಂತ ಕೆಲಸ ಈ ನಮ್ಮ ಬೆಳಗಾವಿಯ ಜಿಲ್ಲೆಯ ರಾಯಬಾಗ ತಾಲೂಕಿನ ಒಬ್ಬ ಏನು ತಾಲೂಕು ಅಂದ್ರೆ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿ ಆದಂತವ್ರು ಮಾಡಿದಂತ ಈ ಇಂತ ನೀಚ ಕೆಲಸಕ್ಕೆ ಎಲ್ಲೋ ಒಂದ್ ಕಡೆ ಇಡೀ ಕರ್ನಾಟಕದಲ್ಲಿರುವಂತ ಸರ್ಕಾರಿ ಅಧಿಕಾರಿಗಳು ತಲೆ ತಗ್ಗಿಸುವಂತ ಕೆಲಸ ಈ ನಮ್ಮ ಯುವ ಅವರು ಮಾಡಿದ್ದಾರೆ ಸರ್. ಯಾಕಂತಂದ್ರೆ ಒಂದು ಸರ್ಕಾರಿ ಅಧಿಕಾರಿಗಳಾದಂತವ್ರಿಗೆ ಒಂದು ವಾಹನವನ್ನ ನೀಡಿರ್ತಾರೆ. ಜನಸಾಮಾನ್ಯರ ಕೆಲಸ ಅತಿ ವೇಗದಲ್ಲಿ ಮಾಡುವಂತ ನಿಟ್ಟಿನಲ್ಲಿ ಅವರಿಗೆ ವಾಹನವನ್ನ ನೀಡಲಾಗಿರುತ್ತೆ. ಆ ವಾಹನವನ್ನ ತೆಗೆದುಕೊಂಡು ಬಂದು ಇವರು ಮೋಜು ಮಸ್ತಿ ಮಾಡಿ ಮದ್ಯಪಾನ ಮಾಡ್ಲಿಕ್ಕೆ ಮತ್ತೊಂದು ಮಾಡ್ಲಿಕ್ಕೆ ವಾಹನವನ್ನ ದುರ್ಬಳಕೆ ಮಾಡ್ಕೋತಾರೆ ಅಂತಂದ್ರೆ ಈಗ ಇವ್ರ ಬಗ್ಗೆ ಇರುವಂತ ಮೇಲಧಿಕಾರಿಗಳು ಏನು ಇವ್ರಿಗೆ ಹೇಳ್ತಾ ಇಲ್ವಾ ಅಥವಾ ಕಂಡು ಕಾಣದೇ ಇರೋ ರೀತಿಯಲ್ಲಿ ಕೂತಿದಾರ ಅನ್ನೋದು ಕೂಡ ಈಗ ಸಾರ್ವಜನಿಕ ವಲಯದಲ್ಲಿ ಪ್ರಶ್ನೆ ಆಗಿರುವಂತದ್ದು. ಏನು ನಿನ್ನೆ ದಿನ ಸಾಯಂಕಾಲ ಒಂದು 7, 7:30 ಸುಮಾರು ರಾಯಬಾಗದಿಂದ ಬೆಳಗಾವಿಗೆ ಬಂದಿರ್ತಾರೆ. ಆ ಬಂದ ತಕ್ಷಣ ಆಮೇಲೆ ರಿಟರ್ನ್ ಏನು ವಾಪಸ್ ಊರಿಗೆ ಹೋಗುವಂತ ಸಂದರ್ಭದಲ್ಲಿ ಹೈವೇ ಪಕ್ಕದಲ್ಲಿ ಇರುವಂತ ಒಂದು ಬಾರ್ ಅಂಡ್ ರೆಸ್ಟೋರೆಂಟ್ ಅಲ್ಲಿ ವಾಹನದನ್ನ ಪಕ್ಕದಲ್ಲಿ ನಿಲ್ಲಿಸಿ ಒಳಗಡೆ ಹೋಗಿ ಕುಡಿದು ಮದ್ಯಪಾನವನ್ನ ಮಾಡಿ ಚಾಲಕ ಹಾಗೂ ಇತರೆ ಇನ್ನು ಇಬ್ಬರು ಅಂದ್ರೆ ಕಾರ್ಯನಿರ್ವಾಹಕ ಅಧಿಕಾರಿ ಮತ್ತೆ ವಾಹನ ಚಾಲಕರು ಆ ಮೂರು ಜನ ಒಂದೇ ಟೇಬಲ್ ಅಲ್ಲಿ ಕುಳಿತು ಮದ್ಯಪಾನವನ್ನ ಸೇವನೆ ಮಾಡಿ ಮತ್ತೆ ಯಥಾಸ್ಥಿತಿಯಲ್ಲಿ ಇರುವಂತದ್ದು ಬಾಟಲ್ ಅಲ್ಲಿ ತಗೊಂಡು ಹೋಗಿರುವಂತ ಪ್ರಸಂಗ ಕೂಡ ನಡೆದಿರೋದು. ಹಾಗಾಗಿ ಏನು ಮದ್ಯಪಾನ ಮಾಡಿ ವಾಹನ ಚಲಾವಣೆ ಮಾಡಬಾರ್ದಂತ ಹೇಳಿ ಕಾನೂನು ಕೂಡ ಇರುವಂತದ್ದು. ಈ ಎಲ್ಲಾ ಕಾನೂನುಗಳು ಈ ಅಧಿಕಾರಿಗಳಿಗೆ ಅನ್ವಯ ಆಗೋದಿಲ್ವಾ ಅನ್ನೋದು ಒಂದು ಕೂಡ ಈಗ ಪ್ರಶ್ನೆ ಆಗಿರುವಂತದ್ದು ಸರ್.
ಪಾಟೀಲ್ರೆ, ಯಾರು ಕಾನೂನಿನ ಅರಿವು ಮೂಡಿಸಬೇಕಾದಂತಹ ಜಾಗದಲ್ಲಿ ಚೇರ್ ಮೇಲೆ ಕೂತಿದಾರೋ ಅವರೇ ಈ ರೀತಿ ಮಾಡಿದ್ರೆ ಬೇಲಿನೇ ಎದ್ದು ಹೊಲ ಮೇಯ್ದಂಗೆ ಆಯ್ತಪ್ಪ.
ಸರ್, ಒಟ್ಟಾರೆಯಾಗಿ ಹೇಳ್ಬೇಕಂತಂದ್ರೆ ಬೆಳಗಾವಿಯ ಕೆಲ ಏನು ಅಧಿಕಾರಿಗಳು ಇದ್ದಾರೆ, ಸರ್ಕಾರಿ ಅಧಿಕಾರಿಗಳು, ಆ ಜಿಲ್ಲಾಧಿಕಾರಿಗಳು ಮತ್ತೆ ಸಂಬಂಧಪಟ್ಟಂತ ಏನು ಜಿಲ್ಲಾಧಿಕಾರಿ ಮತ್ತೆ ಅವರಿಗೆ ಸಂಬಂಧಪಟ್ಟಂತ ಇಲಾಖೆ ಮುಖ್ಯ ಅಧಿಕಾರಿಗಳು ಯಾವುದನ್ನು ಗಮನ ಹರಿಸದೇ ಇರೋದೇ ಇದಕ್ಕೆ ಮುಖ್ಯ ಕಾರಣವಾಗಿದೆ. ಯಾಕಂದ್ರೆ ಮಾಧ್ಯಮದವರು ಸುದ್ದಿಯನ್ನ ಪ್ರಸಾರ ಮಾಡ್ತಾರೆ, ಅದು ಪ್ರಸಾರಕ್ಕೆ ಮಾತ್ರ ಸೀಮಿತ ಆಗಿರುವಂತದ್ದು. ಯಾವುದು ಕೂಡ ಇದುವರೆಗೂ ಕ್ರಮವನ್ನ ತೆಗೆದುಕೊಳ್ಳದಂತ ನಮ್ಮ ಜಿಲ್ಲಾಡಳಿತ ಹಾಗೂ ಜಿಲ್ಲಾ ಪಂಚಾಯಿತಿ ಅಧಿಕಾರಿಗಳು ಫೇಲ್ ಓವರ್ ಆಗಿದ್ದಾರೆ ಅಂತೇಳಿ ನಾವು ಹೇಳ್ಬೇಕಾಗತ್ತೆ. ಯಾಕಂತಂದ್ರೆ ಯಾವ್ದೋ ಒಂದು ಸುದ್ದಿ ಮಾಧ್ಯಮ ಪ್ರಸಾರ ಮಾಡಿತ್ತು ಅಂತಂದ್ರೆ ಅದನ್ನ ಗಂಭೀರವಾಗಿ ಪರಿಗಣಿಸಿ ಅದನ್ನ ತನಿಖೆಯನ್ನ ಮಾಡಿ ವರದಿಯನ್ನ ಮತ್ತೆ ರಿಟರ್ನ್ ಯಾರು ಏನು ಮಾಧ್ಯಮ ಪ್ರಸಾರ ಮಾಡಿರುತ್ತೆ ಅವರಿಗೆ ತಿಳಿಸಬೇಕಾದ ಜವಾಬ್ದಾರಿ ಒಬ್ಬ ಸರ್ಕಾರಿ ಅಧಿಕಾರಿ ಆದಂತವ್ರದ್ದು ಇರುತ್ತದೆ. ಇದನ್ನ ಯಾವುದನ್ನು ಕೂಡ ಅಧಿಕಾರಿಗಳು ಇದುವರೆಗೂ ಇಲ್ಲಿ ಬೆಳಗಾವಿ ಜಿಲ್ಲೆಯಲ್ಲಿ ಯಾವುದು ಕೂಡ ಇದುವರೆಗೂ ಮಾಡೇ ಇಲ್ಲ. ಹಾಗಾಗಿ ನಮ್ಮ ಮೇನ್ ಇದಕ್ಕೆ ಫೇಲ್ ಓವರ್ ಆದಂತವ್ರು ಜಿಲ್ಲಾಡಳಿತ ಅಧಿಕಾರಿಗಳು ಮತ್ತು ಜಿಲ್ಲಾ ಪಂಚಾಯಿತಿ ಅಧಿಕಾರಿಗಳು ಅಂತ ಕಡಾಖಂಡಿತವಾಗಿ ನಾವು ಹೇಳ್ಬೇಕಾಗುತ್ತೆ.
Yes, thank you ನಾಗನಗೌಡ್ರೆ. ಕೇಳಿಸ್ಕೊಂಡ್ರಲ್ಲ ವೀಕ್ಷಕರೇ, ರಾಯಬಾಗದಲ್ಲಿ ಈ ಥರದ್ದು ವ್ಯವಸ್ಥೆ ಇದೆ. ಇದು ತಪ್ಪು ನಡೆದಿದೆ, ನಿನ್ನೆ ನಡೆದಿರೋದು ಸಂಜೆ. ಈ ವಿಡಿಯೋ ಆಲ್ರೆಡಿ ಲೀಕ್ ಆಗಿದೆ. ಆ ಅಧಿಕಾರಿಗಳ ಮೇಲೆ ಏನು ಕ್ರಮ ಜರುಗಿಸ್ಕೊಂಡಿದ್ದೀರಿ ಅನ್ನುವಂಥದ್ದನ್ನು ನೀವೇ ನಿಮ್ಮ ಆತ್ಮಸಾಕ್ಷಿಗೆ ಬಿಟ್ಟ ವಿಷಯ ಇದು. ಬುದ್ಧಿ ಹೇಳೋ ಜನ ತಪ್ಪು ಮಾಡಬಾರ್ದು. ತಪ್ಪು ಮಾಡಿದ್ದಾರೆ ಅಂತ ಹೇಳಿದ್ರೆ ಇಂಥ ಅಧಿಕಾರಿಗಳಿಗೆ ಯಾವ ರೀತಿ ಶಿಕ್ಷೆ ಕೊಡಬೇಕು ಆ ರೀತಿ ಶಿಕ್ಷೆ ಕೊಟ್ರೇನೆ ಬೇರೆ ಅಧಿಕಾರಿಗಳು ಬುದ್ಧಿ ಕಲಿಯುವಂತಹದ್ದು. ಜಿಲ್ಲಾಧಿಕಾರಿಗಳೇ, ನಿಮ್ಮ ಮೇಲೆ ತುಂಬ ಗೌರವ ಇದೆ ನನಗೆ. ಮೇಲಾಗಿ ನಿಮ್ಮೆಲ್ಲ ಕೆಲಸ ಕಾರ್ಯಗಳನ್ನು ಬಹಳ ಸೂಕ್ಷ್ಮದಿಂದ ಹತ್ರದಿಂದ ನಾನು ಕೂಡ ನೋಡಿರೋದ್ರಿಂದ ಹೇಳ್ತಾ ಇದ್ದೇನೆ. ದಯವಿಟ್ಟು ಇದನ್ನು ಸೀರಿಯಸ್ ಆಗಿ ತಗೊಂಡು ಇಂಥ ಅಧಿಕಾರಿಗಳ ಮೇಲೆ ಕ್ರಮಕ್ಕೆ ಮುಂದಾಗಿ. ಜಿಲ್ಲಾ ಪಂಚಾಯಿತಿ CEO ಏನು ಮಾಡ್ತಾ ಇದ್ದೀರಿ ಸರ್? ತಾಲೂಕ್ ಪಂಚಾಯಿತಿ ಅಧಿಕಾರಿ ಒಬ್ಬ ಈ ರೀತಿ ಕುಡಿದು ಓಡಾಡ್ತಾ ಇದ್ದಾನೆ ಅನ್ನೋ ವಿಡಿಯೋ ನಿಮ್ಗೆ ತಲುಪಿಲ್ವಾ? ನಿಮ್ಮ ಆತ್ಮಸಾಕ್ಷಿಯನ್ನು ಪ್ರಶ್ನೆ ಮಾಡ್ಕೊಳ್ಳಿ. ತಲುಪಿಲ್ಲ ಅಂತಂದ್ರೆ ತಲುಪಿಸೋ ಪ್ರಯತ್ನವನ್ನು Edens News ಮಾಡ್ತದೆ. ಇವ್ರ ಮೇಲೆ ಏನು ಕ್ರಮ ಜರುಗಿಸ್ತೀರಿ ಅಂತ ಹೇಳಿ ಸಾರ್ವಜನಿಕವಾಗಿ ಒಂದು ಪ್ರೆಸ್ ಮೀಟ್ ಮಾಡಿ. ಇದು ನಿಮಗೊಂದು ಸವಾಲು. ಸಾರ್ವಜನಿಕವಾಗಿ ಒಂದು ಪ್ರೆಸ್ ಮೀಟ್ ಮಾಡಿ, ಈ ತರ ಏನಾದ್ರು ಅಧಿಕಾರಿಗಳು ಮಾಡ್ತು ಅಂತಂದ್ರೆ ನಾವು ಈ ರೀತಿ ಕ್ರಮ ಜರುಗಿಸ್ತೀವಿ ಅಂತ ಹೇಳಿ ನೀವು ಒಬ್ರು ರೋಲ್ ಮಾಡೆಲ್ ಆಗಿ ಉಳ್ಕತ್ತೀರಿ. ಇಲ್ಲದೆ ಇದ್ರೆ ಪ್ರಯೋಜನವೇ ಇಲ್ಲ. ರಾಜ್ಯ ನೀತಿ ನಿರ್ದೇಶಕ ತತ್ವಗಳು ಅಂತ ಒಂದಿದೆ ಅಧಿಕಾರಿಗಳೇ. ಆ ರಾಜ್ಯ ನೀತಿ ನಿರ್ದೇಶಕ ತತ್ವಗಳನ್ನ ಪಾಲನೆಗೆ ತರಬೇಕಾದಂಥವ್ರು ನೀವೇ. ಬೇಲಿಯೇ ಎದ್ದು ಹೊಲ ಮೇಯ್ದ್ರೆ ಖಂಡಿತವಾಗಿಯೂ ಇದು ಒಳ್ಳೇದಲ್ಲ, ಈ ಬೆಳವಣಿಗೆ ಒಳ್ಳೆಯದಲ್ಲ. ಸರ್ಕಾರಿ ವಾಹನಗಳನ್ನ ನಿಮ್ಮ ಅತ್ತೆ ಮನೆಯವ್ರು ಕೊಟ್ಟ ಗಿಫ್ಟ್ ತರ ಉಪಯೋಗಿಸ್ತಾ ಇದ್ದೀರಿ. This is wrong. ಈ ಸುದ್ದಿಯಿಂದ ಎಚ್ಚೆತ್ಕೊಳ್ಳಿ. ದಯವಿಟ್ಟು ಜಿಲ್ಲಾಡಳಿತ, ತಾಲೂಕು ಆಡಳಿತ ಇದ್ರ ಬಗ್ಗೆ ಕ್ರಮ ಜರುಗಿಸುವತ್ತ ಮುಖ ಮಾಡಿ ಅಂತ ಹೇಳಿ Edens News ಕಳಕಳಿಯಿಂದ ಮನವಿ ಮಾಡುತ್ತೆ.
ಇದ್ದಾರೆ, ಮಾಡ್ತಾರೆ.
ಮೇಲಧಿಕಾರಿಗಳಿಗೆ ಕಳಿಸ್ತೀವಿ.
ನಾವು ಏನು ಉತ್ತರ ಕೊಡ್ಬೇಕು ಅನ್ನೋದು ನಂಗೆ ಗೊತ್ತಿದೆ, ಉತ್ತರ ಕೊಡ್ತೀನಿ ನಾನು.
ಏನಂತ ಕೊಡ್ತೀರಾ ಸರ್?
ನಾ ಕೊಡ್ತೀನಿ.
ಏನಂತ ಕೊಡ್ತೀರಾ?
ನಾ ಏನು ಕೊಡ್ಬೇಕಲ್ಲ ನಾನು ಕೊಡ್ತೀನಿ ಉತ್ತರ ಸಾಹೇಬ್ರಿಗೆ.
ಏನಂತ ಕೊಡ್ತೀರಾ ಸರ್?
ಮೇಲಾಧಿಕಾರಿಗೆ ನಾ ಏನು ಉತ್ತರ ಕೊಡ್ಬೇಕು?
ಮೇಲಧಿಕಾರಿಗಳು ಶಾಮಿಲ್ ಇದಾರಾ?
ಅವರೇ ಶಾಮಿಲಿ ಇರ್ತಾರೆ, ಅವರೇ ಶಾಮಿಲಿ ಇರ್ತಾರೆ.
ತೆಗೆದುಕೊಂಡು ಹೋಗಿ ಅಂತ ಹೇಳಿದ್ರ? ಮತ್ತೆ
ಆಫೀಸಲ್ಲಿ ಕೆಲಸಕ್ಕೆ ಬಂದಿರ್ತೀವಿ, ಕೆಲಸ ಮುಗೀತು, ನಾನು ಕಳ್ಸಿದ್ದೀನಿ.
ಎಲ್ಲಿ ಬಾರಲ್ಲ, ಬಾರಿಗ ಹೋಗಿದ್ರಲ್ಲ ಸರ್, ನನ್ನ ಹತ್ರ ಎವಿಡೆನ್ಸ್ ಇದಾವೆ ಸರ್.
ಯಾರೋ ಹೋಗಿದ್ದೆ, ಯಾರಿಗೆ ಬಾರಿಗೆ ಯಾರು ಕಳ್ತಾರೆ? ಯಾರಿದ್ದಾರೆ? ನಾನು ಪರ್ಸನಲ್, ನನ್ನ ಆಫೀಸ್ ಅವರ್ಸ್ ಬೇಕಾದ್ರೆ ನಾನು ಇಂಡಿಪೆಂಡೆಂಟ್ ಎಲ್ಲಿ ಬೇಕಾದಲ್ಲಿ ಹೋಗ್ಬೋದು, ನಾನು ಊಟ ಮಾಡ್ಬೋದು.
ಏನು? ಹೌದು, ಮಾಡಿ ಸರ್.
ಅದಕ್ಕೇನು ರಿಸ್ಟ್ರಿಕ್ಷನ್ ಇದೆಯಾ ಗೌರ್ಮೆಂಟ್ದವ್ರು?
ಬೇಡ, ನಾನು ಬೇಡ ಅನ್ನಲ್ಲ, ಮಾಡಿ.
ಹೌದು.
ಸರ್ಕಾರಿ ವಾಹನದಲ್ಲಿ ಹೆಂಗೆ?
ಮತ್ತೇನಿದೆ ಇದರಲ್ಲಿ? ಏನು ಬಸ್ ನೀಚೆ ಅಂತ ಅದು ಇದು ಮಾತಾಡ್ತಾ ಇದ್ರ, ಏನು ಮಾಡಿದ್ದೀನಿ ಹೇಳಿ?
ಅಲ್ಲ ಸರ್, ಸರ್ಕಾರಿ ವಾಹನವನ್ನು ದುರುಪಯೋಗ ಮಾಡ್ಕೊಳ್ಳೋದು ಭ್ರಷ್ಟಾಚಾರನೇ, ಭ್ರಷ್ಟಾಚಾರನೇ.
ಭ್ರಷ್ಟ ಅಧಿಕಾರಿ ಅಂತ ಹೇಳ್ತಾ ಇದ್ರಲ್ಲ, ಏನು ಭ್ರಷ್ಟಾಚಾರ ಮಾಡಿದ್ದೀನಿ? ಏನು ಭ್ರಷ್ಟಾಚಾರ ಮಾಡಿದ್ದೀನಿ ಹೇಳಿ?
ಸರ್ಕಾರಿ ವಾಹನವನ್ನು ತೆಗೆದುಕೊಂಡು ಬರೋದು ಭ್ರಷ್ಟಾಚಾರ.
ನೋಡ್ರಿ, ಆಫೀಸಲ್ಲಿ ಕೆಲಸ ಇತ್ತು, ಮಾಡಿ ನಾನು ಕಳ್ಸಿದ್ದೀನಿ.
ಹಾಗಾದ್ರೆ ನೀವು ಪರ್ಮಿಷನ್ ಇದೆಯಾ ಸರ್ಕಾರಿ ವಾಹನ ತೆಗೆದುಕೊಂಡು ಕುಡ್ಲಿಕ್ಕೆ ಏನಾದ್ರು?
ಯಾರಿಗೆ ಕೊಡ್ಲಿಕ್ಕೆ ಪರ್ಮಿಷನ್ ಇಲ್ಲ. ನಾವು ಸರ್ಕಾರಿ ವಾಹನನ ಯಾವುದು ಯೂಸ್ ಮಾಡಿಲ್ಲ.
ಮತ್ತೆ ಗಾಡಿಯನ್ನ ಬಾರ್ ಹತ್ರ ತೆಗೆದುಕೊಂಡು ಬರ್ಲಿಕ್ಕೆ ತಾವು ಮತ್ತೆ ಯಾಕೆ ಬಂದಿತ್ತು ಸರ್?
ಅವಾಗ ಕಳ್ಸಿದ್ದೀನಿ ನಾನು. ನನಗೆ ಹೋಗುವಾಗ ಡ್ರಾಪ್ ಮಾಡಿ ಕಳ್ಸಿದ್ದಾರೆ.
ಹಾವೇಡಿಗೆ ಯಾಕೆ ಬಂದಿತ್ತು?
ಯಾರು ಬಂದಿಲ್ಲ. ಎಲ್ಲಿದೆ ತೋರಿಸಿ.
ನನ್ನ ಹತ್ರ GPS ಇದೆ, ಎವಿಡೆನ್ಸ್ ಟು GPS.
ಅದು ನೀವು GPS ಇದ್ರೆ ನೀವು ತೋರಿಸಿ, ಎವಿಡೆನ್ಸ್ ಇದ್ರೆ ತೋರಿಸಿ, ತೊಂದರೆ ಇಲ್ಲ.
ಹಾ
ನಾ ಯಾವುದೇ ರೀತಿಯಿಂದ ತಪ್ಪು ಮಾಡಿಲ್ಲ, ಮಾಡಿ.
ಹಾ ಸರಿ, ಮಾಡಿಲ್ಲ. ತಮ್ಮ ಹೆಸರು
ಯಾರು? ನನ್ನ ಹೆಸರು ಸುರೇಶ.
ಏನಾಗಿರೋ ಸರ್?
ಯಾರು?
ಏನಾಗಿ ಕೆಲಸ ಮಾಡ್ತೀರಿ?
ನಾನು ಕಾರ್ಯನಿರ್ವಾಹಕ ಅಧಿಕಾರಿ ಇದ್ದೀನಿ.
ಕಾರ್ಯನಿರ್ವಾಹಕ ಅಧಿಕಾರಿ.
ಹೌದು.
ಯಾವುದು,
ಯಾವುದು ತಾಲೂಕು ಪಂಚಾಯತ್, ರಾಯಬಾಗ್ ತಾಲೂಕು.
ಯಾವ ತಾಲೂಕು? ರಾಯಬಾಗ್ ತಾಲೂಕು. ಸರ್, ಈಗ ಸರ್ಕಾರಿ ವಾಹನವನ್ನ ತೆಗೆದುಕೊಂಡು ಆಫೀಸಲ್ಲಿ ಹೋಗ್ಬೇಕಲ್ವಾ?
ಸರ್ಕಾರಿ ವಾಹನಕ್ಕೆ ಆಫೀಸಲ್ಲಿ ನಂಗೆ ಮೀಟಿಂಗ್ ಕರೆದಿದ್ರು, ನಾ ಬಂದಿದ್ದೆ. ಅದು ಅವಾಗೆ ಆ ವೆಹಿಕಲ್ ನಾನು ಕೊಟ್ಟು ಕಳಿಸಿದ್ದೆ.
ಹಾ, ಎಷ್ಟು ಗಂಟೆಗೆ ಕಳ್ಸಿದ್ರಿ ಸರ್?
ಆವಾಗಲೇ 6 ಗಂಟೆಗೆ ಕಳಿಸಿದ್ದೆ.
6 ಗಂಟೆಗೆ ವಾಹನ ಹೋಗಿತ್ತು ಸರ್.
ಹೋಗಿ.
ತಮ್ಮ ಗಾಡಿ ನಂಬರ್, ವೆಹಿಕಲ್ ನಂಬರ್ ಹೇಳ್ತೀರಾ ನಿಮ್ದು?
ಯಾರ್ದು ವೆಹಿಕಲ್ ನಂಬರ್ ನಂಗೆ ನೆನಪಿಲ್ಲ, ಈಗ ನೆನಪಿಲ್ಲ.
ಹಾ, ಅಲ್ಲ, ಅದೇ ಎಷ್ಟು ವರ್ಷದಿಂದ ಆ ಗಾಡಿಯಲ್ಲಿ ತಾವು ಕುಳ್ತಾ ಇದ್ರಿ?
ಈಗ ನಾನು ರೀಸೆಂಟಾಗಿ ಮಾರ್ಚಲ್ಲಿ ಬಂದಿದ್ದೀನಿ, ಒಂದು 4-5 ತಿಂಗಳು ಆಗಿದೆ.
ಹೌದು. ಹಾ ಸರ್, ಈಗ ತಮ್ಮ ವಾಹನವನ್ನ ತೆಗೆದುಕೊಂಡು ಬಾರ್ ಹತ್ರ ಇದೆ, ನಮ್ಮ ಹತ್ರ ಎವಿಡೆನ್ಸ್ ಇದಾವೆ, ಏನ್ ಹೇಳ್ತೀರಾ ಸರ್?
ವಾರ ಹತ್ರ ಇಲ್ಲ ಸ್ವಾಮಿ. ನನಗೆ ಹೋಗುವಾಗ ನಮ್ಮ ಫ್ರೆಂಡ್ಸ್ ಅಲ್ಲಿ ಸಮೀಪ ಮನೆ ಇತ್ತು, ನಂಗೆ ಡ್ರಾಪ್ ಕೊಟ್ಟು ಅವ್ರು ಹೋಗಿದ್ದಾರೆ.
ಅಲ್ಲ, ನಿಮ್ ಜೊತೆಗೇನೆ ಕುಡಿತಾ ಇದ್ರಲ್ಲ, 3 ಜನ ಇದ್ರಿ ಸರ್ ನೀವು, 3 ಜನನು ಒಂದೇ ಟೇಬಲ್ ಅಲ್ಲಿ ಕೂತು ಕುಡಿತಾ ಇದ್ರಿ.
ಇಲ್ಲ
ನನ್ನ ಹತ್ರ GPS ಇದೆ, ನಾನು ಸುಳ್ಳು ಹೇಳ್ತಾ ಇಲ್ಲ, ತಾವು ನಮ್ಮ ದುಶ್ಮನನೂ ಅಲ್ಲ.
ಆಯ್ತು. ಈಗ ನೋಡಿ, ನಾವು ಊಟಕ್ಕಂತೂ ಹೋಗಿದ್ದೀವಿ, ಆಫೀಸ್ ಅವರ್ಸ್ ಮುಗಿದಿತ್ತು, ನಾನು ಮಾಡಿದ್ದೀನಿ, ಅವ್ರ ಪಾಡಿಗೆ ಅವ್ರು ಹೋಗಿದ್ದಾರೆ, ಮುಗೀತು, ಮತ್ತೇನಿಲ್ಲ.
ಹಾ ಹಾ ಹಾ
ನಾವು ಬೇಕಾದಂತೆ ಇದ್ರೊಳಗೆ ಭ್ರಷ್ಟಾಚಾರ ಮಾಡಬೇಕು, ದುರುದ್ದೇಶ ಮಾಡ್ಬೇಕಂತ ನಮ್ಗೇನು ಇಲ್ಲ, ನಾವು ಮಾಡಿಲ್ಲ.
ಅಲ್ಲ, ಸರ್ಕಾರಿ ವಾಹನವನ್ನ ತೆಗೆದುಕೊಂಡು ಬಂದು ಕುಡಿಯೋದು ಒಂದು ಭ್ರಷ್ಟಾಚಾರನೇ.
ಇಲ್ಲ ಅಲ್ಲ ಸ್ವಾಮಿ, ನಾನು ಅವರು ಅಂದವೇ ಹೋಗ್ತಾ ಇದ್ರು, ಬಿಟ್ಟು ಹೋಗಿದ್ದಾರೆ.
ಈಗ ನಿಮ್ಮ ಒಂದು ಕರೀಲಿಕ್ಕೆ ವಾಹನ ಒಂದಿತ್ತಲ್ಲ, ಅದು ಯಾವ್ದು ಗೌರ್ಮೆಂಟ್ ವೆಹಿಕಲ್ ಅಲ್ವಾ?
ಇಲ್ಲ, ನಾವು
ಕಾರ್ಯನಿರ್ವಾಹಕ ಅಧಿಕಾರಿ ರಾಯಬಾಗ್ ಅಂತ ಇದೆ ಬೋರ್ಡು
ಇಲ್ಲ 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 ಸ್ವಾಮಿ, ಯಾವಾಗಲೇ ಹೋಗಿದೆ ಗಾಡಿ ಹೋಗಿದೆ.
ಹೋಗಿದೆ. ಸರ್, 3 ಜನ ಕೂತಿದ್ರಲ್ಲ, ಅವ್ರು ಯಾರು ಸರ್? ತಮ್ಮ ಸಿಬ್ಬಂದಿಯಾ?
ನಮ್ಗೆ ಗೊತ್ತಿಲ್ಲ ಸ್ವಾಮಿ, ನಮ್ಮ ಸಿಬ್ಬಂದಿ ಇಲ್ಲ, ನಮ್ಮ ಬೇರೆ ಒಬ್ರು ಸಿಬ್ಬಂದಿ ಬಂದಿದ್ರು, ಅವಾಗಲೇ ಹೋಗಿದ್ದಾರೆ, ಹೋಗಿದ್ದಾರೆ.
ಹಾ ಹಾ. ಈಗ ಜನಸಾಮಾನ್ಯರಿಗೆ ಒಂದು ಕುತೂಹಲ ಇದೆ ಸರ್, ಸರ್ಕಾರಿ ಅಧಿಕಾರಿಗಳು ಸರ್ಕಾರಿ ಅಂದ್ರೆ ಸರ್ಕಾರಿ ವಾಹನದಲ್ಲಿ ತೆಗೆದುಕೊಂಡು, ಅಲ್ಲ ನಾನು ಹೇಳ್ತಾ ಇದ್ದೀನಿ ನೀವು ಅನ್ಯಾಯ ಮಾಡಿಲ್ಲ ಅಂತ, ಆದ್ರೆ ಸರ್ಕಾರಿ ವಾಹನವನ್ನ ದುರ್ಬಳಕೆ ಮಾಡ್ಕೊಳ್ತಾ ಇದ್ದೀರಿ ಅಂತ.
ನೋಡಿ ಸ್ವಾಮಿ, ನಾವು ಯಾವುದೇ ರೀತಿ ಯಾರಿಗೂ ನಾವು ಅನ್ಯಾಯ ಮಾಡಿಲ್ಲ, ಯಾರಿಗೂ ಇದು ಮಾಡಿಲ್ಲ, ದುರ್ಬಳಕೆ ಮಾಡಿಲ್ಲ, ನಾವು ಮಾಡಿಲ್ಲ. ನಾವು ಯಾವುದೇ ಭ್ರಷ್ಟಾಚಾರ ಮಾಡಿಲ್ಲ, ಏನೂ ಇಲ್ಲ, ದುರ್ಬಳಕೆ ನಾವು ಮಾಡಿಲ್ಲ.
ಹ್ಮ್
ಆಫೀಸಲ್ಲಿ ಬಂದಿದ್ದೀವಿ, ಅದು ಕಳಿಸ್ಕೊಟ್ಟಿದ್ದೀವಿ ನಾವು.
ಹ್ಮ್ ಹ್ಮ್
ಯಾಕಂದ್ರೆ ಇವತ್ತು ನಮ್ಮ ಅಜ್ಜಿಯವರು ತಿರ್ಕೊಂಡಿದ್ರು ಬೆಳಗ್ಗೆನೆ, ಅರ್ಜೆಂಟಾಗಿ ಕರೆದಿದ್ರು.
ಹ್ಮ್ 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 ಹ್ಮ್
ನಮ್ಮ ಬ್ರದರ್ ಇಲ್ಲೇ ಇದಾನೆ ಇದರಲ್ಲಿ.
ಹ್ಮ್
ನಾನು ಮನೆಗೆ ಭೇಟಿಯಾಗ್ಲಿಕ್ಕೆ ಹೋಗಿ ನಮ್ಮ ಪ್ರಕಾಶ್ ಕತ್ತು ಅಂತೇಳಿ ಹೈಸ್ಕೂಲ್ ಟೀಚರ್ ಇಲ್ಲಿ.
ಯಾರು ಸರ್ ತಮ್ಮ ಬ್ರದರು? ಯಾವ ಗೌರ್ಮೆಂಟಾ ಪ್ರೈವೇಟಾ?
ಇದು ಗೌರ್ಮೆಂಟ್.
ಅವರು ಹಿಂದೆನಾ?
ಇಲ್ಲ ಸ್ವಾಮಿ, ಇಲ್ಲ ಸ್ವಾಮಿ, ಅವ್ರ ಮನೆಗೆ ಹೋಗ್ಬೇಕು.
ಹಾಂ ಹಾಂ
ಅದಕ್ಕಾಗಿ ನನ್ನ ಮತ್ತು ಬೆಳಗ್ಗೆ ನನ್ನ ಡ್ಯೂಟಿ.
ಸರಿ, ಈಗ ನಾನು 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 ಇಲ್ಲೇ ನಿಂದಿರ್ತೀನಿ ಸರ್. ಇ ಅವ್ರಿಗೆ ಈ ಥರ ಕಾಲ್ ಮಾಡಿ, ಈ ಥರ ಬಂದಿದ್ದಾರೆ ಸರ್, ಮೀಡಿಯಾದವರು ನಮ್ಮನ್ನು ಹಿಡ್ಕೊಂಡಿದ್ದಾರೆ.
ಯಾರಿಗೆ ಕಾಲ್ ಮಾಡಿ?
ಇ ಒ ಸಾಹೇಬ್ರಿಗೆ ಫೋನ್ ಮಾಡಿ, ಇವ್ರಿಗೆ ಸಿ ಅವ್ರಿಗೆ
ನಾನೇ ಕಾಲ್ ಮಾಡೋದು ಸ್ವಾಮಿ, ಅವ್ರಿಗೆ ಯಾಕೆ ಡಿಸ್ಟರ್ಬ್ ಮಾಡಬೇಕು?
ಮಾಡಿ ಸರ್. ಮಾಧ್ಯಮ ಅನ್ನೋದು ನೋಡಿ, ನೀವು ಮಾಧ್ಯಮದ ಮೇಲೆ ನಂಬಿಕೆ ಇಡ್ತೀರಾ? ಮಾಧ್ಯಮ ನಾಲ್ಕನೇ ಅಂಗ.
ಮಾಧ್ಯಮದ ಮೇಲೆ ನಂಬಿಕೆ ಇದೆ. ನೀವು ಮಾಧ್ಯಮದವರ ಅಥವಾ ಏನಾದ್ರ ಅಂತ ನಂಗೆ ಹೆಂಗೆ ಗೊತ್ತಾಗ್ಬೇಕು ಸ್ವಾಮಿ?
ನಾನೇನು ಸುಳ್ಳು ಹೇಳ್ತಾ ಇದ್ದೀರಾ? ನಾನು ಇದ್ದೀನಿ ಸರ್, ಅದಕ್ಕೆ ಕೇಳಿದ್ದು ಇದೇನು.